ಇದು ಅಲದ ಅಪ್ಪ ಬಹಳ ದೊಡ್ಡವಂತ ಹೇಳ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳ ಹ್ಯಾಂಗ್ಯಾಂಗ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕ ಭೂಮಿ ತಲೆಮ್ಯಾಗ ಚಂದ್ರಗುಪ್ತ ಅರಸ ಇತ್ತು ಆಗಿನಗಳಿಗೆ ಆಗ ಚಂದ್ರಗುಪ್ತ ಅರಸನ ಹೆಂಡತಿ ಮೂರ ತಿಂಗಳ ಗರ್ಭವತಿ ಏ ಮೂರ ತಿಂಗಳ ಗರ್ಭವತಿ ಇದು ಹನ್ನೆರಡು ವರ್ಷ ತಪ್ಪ ಮಾಡ್ತಾನಂತ ಹಾದು ಹನ್ನೆರಡು ವರ್ಷ ತಪ್ಪಾ ಮಾಡತ ಚಂದ್ರ ಗೋ ಏ ತಪ್ಪ ಮುಗಿಸಿ ಮನೆಗೆ ಇವ ಬರೋದ ಒಂದ ಹೆಣ್ಣ ಮಗಳ ಜನ್ಮ ತಾಳಿಳ ಅವನ ಮನೆಯ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಅವಾಗ ಏ ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ಹೇ ಜಳಕಕ್ಕೆ ಮಾತ್ರ ಕುತ್ತಿಳಪ್ಪ ಬಚ್ಚಲ ತನ್ನ ಕುಬಸ ತಗದ ಇಟ್ಟಿ ಇಳಕೆ ಗಾಡಿಯ ಅಪ್ಪ ಮುಗಸಿ ನಿತ್ತಿದ ಹೇ ಹೊರಗೋ ನಾನು ನನ್ನೆದರ ಬಿತ್ತು ತಮ್ಮ ಕುಮಸಿ ನಾಮ್ಯಾಗ ಇಂಥ ಯೌವನ ಹುಡುಗಿ ಯಾರ ಅಂದೋ ನಮ್ಮ ಮನೆಯಾಗ ಸ್ವತಃ ಮಗಳ ಅನ್ನೋದು ತಿಳಿದ ಬರಲಿಲ್ಲ ಕಾಸ ಅಪ್ಪಗ ಮಗಳ ಅನ್ನೋದ ನೋಡಲಿಲ್ಲ ಮನಸ್ಸ ಮಾತ್ರ ಏ ಮಾತ್ರ ಮಾಡಿದಾನ ಕೇಳಿ ಹನ್ನೆರಡು ವರ್ಷ ತಪ್ಪ ಮಾಡಿದಂಗೆ ತಿಳಿಬೇಕಾಗಿ ಮಗಳ ಅನ್ನೋದ ತಿಳಿಯಲಿಲ್ಲ ಮನಸ್ಸ ಮಾತ್ರ ಮಾಡಿ ಹೇ ಮಗಳ ಕೈ ಬಿದ್ದ ಹೇಳ ಕಾಸ ಅಪ್ಪಗ ಏ ಅಪ್ಪ ನೀನು ಹನ್ನೆರಡು ವರ್ಷ ತಪಕವಾದಾಗ ನಾನು ನಿನ್ನ ಮಗಳ ಜನ್ಮ ತಾಳೆ ನೀವು ನಿನ್ನ ಮಳೆಯಾಗ ಕೇಳೋ ನಿನ್ನ ಮಳೆಯಾಗ ಮಗಳ ಇದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವಾಗ ಏ ಎಷ್ಟು ಹೇಳಿರ ಕರುಣೆ ಬರಲಿಲ್ಲ ಕಾಸ ನೀನು ಮಗಳ ಇದ್ರ ನಾಳೆಗೆ ನೋಡಿನಿ ಮಗಳ ಇದ್ರ ನಾಳೆಗೆ ನೋಡಿನಿ ಎಂದ ಮಾತ್ರ ಬಿಡುವ ಏ ಬೆನ್ನ ಮಾತ್ರ ಹತ್ತಿ ಬಿತ್ತೋ ಕಾಸ ಮಗಳೇ ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಇವ ಹಿಂಬಲ್ ಮಾತ್ರ ಬೆನ್ನ ಹತ್ತಿ ಬೆಟ್ಟ ಏ ಗಾಬರಿಯಾಗಿ ಸಣ್ಣ ಮಗಳ ಸಿಂಧಿ ಗೇಡ ಹಾಗೆ ಏ ಸಿಂಧಿ ಗಿಡ ಆಗಿ ನಿತ್ಲ ಹೋಗಿ ನೀವು ಒಂದ ವಿಚಾರ ತಗದು ತಮ್ಮ ತನ್ನ ಬದೇ ಈಳಗೆ ಅವ್ರ ಮನೆಯಾಗ ಹೋಗಿ ಈಳಿಗೆ ಆಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗಿರಿ ಬಿಟ್ಟು ಒಂದೇ ಸ್ವತ್ತ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ ಸಿಂಧಿ ಗಿಡ ಆದ್ರೂ ಕರುಣೆ ಬರ್ಲಿಪ್ಪ ಈಳಗ್ಯಾಗಿ ಹುಟ್ಟಿ ಬಂದ ನನ್ನ ಹಾಳ ಮಾಡಿದ ಕಲ್ಲ ಆಗಿ ಬೆಳ್ಳ ಅಂದಳ ಪಾತಳಗ ಈಗ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಅಪ್ಪ ಶ್ರೀ ಶೈಲ್ರಿ ಅಪ್ಪ ಬಹಳ ದೊಡ್ಡವ ಯಾರಾಗ ದೊಡ್ಡವ ಹನ್ನೆರಡು ವರ್ಷ ತಪ್ಪ ಮಾಡಿದ್ದಿ ಹೌದು ಸಾಧು ಅತಿ ಯಾಕರದರು ಸಾ ಅಂದ್ರ ಆರು ಗುಣ ಹೌದು ಭೂ ಅಂದ್ರ ಇತ್ತು ತೊಳಿ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಆರು ಗುಣಗಳು ತೊಳೆದ ಮಾತ್ರ ಸಾಧು ಆಗ್ತಾನ ಇರ್ಲಿಕ್ಕ ಸಾಧು ಆಗಂಗಿಲ್ಲ ಈ ಕಣದ ಲಕ್ಷ್ಮಣ ಚೋದು ಆಗ್ಲಾಕ್ ಚಾಲು ಮಾಡ್ತಾನ ಏನಾಗಬೇಕಿ ನೋಡಿ ನಾಗನ ಸುರದಾಗ ಹೌದ ತಮ್ಮ ಸ್ವತ್ತ ಮಗಳ ಕೈಕಾಲ ಬಿದ್ದ ಹೇಳ್ತಾಳೆ ಕಾಸಪ್ಪ ಯಪ್ಪ ಹೌದು ನೀ ಹನ್ನೆರಡು ವರ್ಷ ತಪ್ಪಾ ಮಾಡ್ಲಾಕ್ ಹೋಗಿದ್ದೀಪಾ ನಿನ್ನ ಮನಿಯೊಳಗ ನಾ ಹೆಣ್ಣು ಮಗಳ ಜನ್ಮ ತಾಳಿನಿ ನಾನು ಮ್ಯಾಲ ಮನಸ್ಸು ಅಂದ್ಳು ಮಗಳ ಕೈಕಾಲ ಬಿದ್ದ ಹೇಳ್ತಾಳ ಕಾ ಅಪ್ಪಗ ಎಷ್ಟು ಹೇಳಿದ್ರು ಕರುಣೆ ಬರ್ಲಿಲ್ಲ ಕಾಸಪ್ಪ ಮಗಳ ಅನ್ನೋದು ಅರಿವು ಆಗ್ಲಿಲ್ಲ ಜಳಕ ಮಾಡ್ಬೇಕು ಮಗಳ ಕುಬುಸಾ ತಗದು ವಾಡಿ ಮ್ಯಾಲೆ ಇಟ್ಟಿಳು ಪ್ರಾಯಕ್ಕೆ ಬಂದಿಳಕಿ ಕುಚಿಗಳು ಮೂಡಿದ್ದು ಕುಬುಸು ಮೇಲೆ ಆ ಕುಚಾಯಿ ಏನು ನೋಡಿದಲ್ಲ ಸಂಧಾನ ಸಂ ಉತ್ಪತ್ತಿ ಆತ ಕಾಸ್ ಆಪ್ಗ ಹೌದೌದು ಏನ್ ಮಾಡ್ತಾನ ಹನ್ನೆರಡು ವರ್ಷ ತೊಡದ್ ಬಂದಿದ್ ನೋಡಿದ ಹೌದು ಅದಕ್ಕಮ್ಮ ಒಂದ್ ಹಗದ ಅವಾಗ ಹೇಳ್ತಾಳ ಮಗಳ ನಿನ್ನ ಮಗಳದಿಂದ ಮನಸ್ಸು ಮಾಡಬೇಡ ಅಂದ್ರೂ ಕೇಳಿಲ್ಲ ಮಗಳ ಗಾಬರಿಯಾಗಿ ಓಡತಾಳ ಒಳಗೆ ಬೆನ್ ಹತ್ತಿ ಬಿಟ್ಟ ಮಗಳಿಗೆ ಗಾಬರಿಯಾಗಿ ಮಗಳ ಹೋಗಿ ಸಿಂಧಿ ಗಿಡ ಆಗಿ ನಿಂತಳ ಅಡವಿಯಾಗ ವಿಚಾರ ಮಾಡದತ್ತ ಸಿಂಧಿ ಗಿಡ ಆಗಿ ನಿಂತಳಂದ್ರ ಬಿಡಬಾರ್ದ ಈಳಿಗೆ ಅವ್ರ ಮನೆಯಾಗ ಹೋಗಿ ಈಳಿಗೆ ಆಗಿ ಹುಟ್ಟಿ ಬರಬೇಕು ಸಿಂಧಿ ಗಿಡ ಈರಿ ಬಿಡ್ಬೇಕಂದ ಸಿಂಧಿ ಗಿಡ ಆಗಿ ನಿತ್ತಿದಳಲ್ಲ ನಿಂತಿದಳ ಮಗಳ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡಾಗಿ ಹೀರಿ ಬಿಟ್ಟ ಸ್ವತಃ ಮಗಳ ಸ್ರಾಪ್ ಕೊಡ್ತಾಳಿ ಮಗಳದೇನ ಕಬರ್ ಉಳಿಲಿಲ್ಲ ಸಿಂಧಿ ಗಿಡ ಆಗಿ ನಿತ್ರು ಸಹಿತ ಈಳಿಗೆ ಆಗಿ ಹುಟ್ಟಿ ಬಂದ ನನಗೆ ಹೀರಿ ಹಾಳೆ ಮಾಡಿ ಅಂದ್ರೆ ಹೌದು ಶ್ರೀಶೈಲದೊಳಗ ಪಾತಾಳ ಗಂಯ್ಯಾಗ ಗಜ ಕರಿ ಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಳ ಸದ ನೋಡ್ಲಾಕ್ ಸಿಗತೀಗ ಪಾತಾಳ ಗಂಗೆ ಹವಾದರೆಲ್ಲ ನಿಮ್ಮ ಅಪ್ಪಗೆ ವದರ್ ಬರ್ತಾರ ಕರೆ ಎಬ್ಬಿಸಿಕೊಂಡಿರ್ತಾರ ವಾರ ತರವಾರ ಬಾದಿ ತೋನ ನೀವರೇ ಗಂಡ ಆಡೋರು ಹೋಗಿ ಬಿಡಿಸಿಕೊಂಡ ತರಬೇಕು ಅವನು ಎಲ್ಲದಕ್ಕೂ ಎಲ್ಲ ಅದಕ್ಕೂ ಅಂದ್ರೆ ಹಿಂತ ಅದಕೆಲ್ಲ ಜಮೀನ್ ಆಗತತೆನಾ ಏ ಇಲ್ಲ ಮಾ ಜಮೀನ್ ಹಂಗ ಇಲ್ಲ ಏಗ್ರಿ ಹಿಂದು ಜಮೀನ್ ಇದ್ದವನು ಮುಂದೆ ಜಮೀನ್ ಆಗಲಕ್ಕೆ ಬರ್ತದ ನಿನ್ನ ಹೊರಿನಿ ಎಕರೆ ನಿನ್ನ ಹೊಲ ನೋಡು ನಿನ್ನ ಪಾลีก ಎರಡು ಎಕರೆ ಹೊಲ ಇರಬೇಕು ಆ ಭೂಮಿ ತಾಯಿ ಅಂದ್ರ ಹಿಂದೆ ನನ್ನ ಆಶೀರ್ವಾದ ನಿನ್ನ ಆಶೀರ್ವಾದಿರಬೇಕು ಜಾಮೀನಕ್ಕೆ ಹೋಗಬೇಕು ಇರ್ಲಿಕ್ಕ ನಾವು ಆದಿತ್ತು ನನ್ನ ಸಿಕ್ಕ ಸೋಮ ದೊಡ್ಡ ಗಿಡದ ಬಾಟಿ ಐತಿ ಡೋಗಿ ನಡ್ದಿ ನಡಿ ಹೌದು ಹೆಚ್ಚಿಂದ ಮಾತಾಡ್ಲಕ್ ಹೋಗಬೇಡ ನನಗ ನೀನು ಎಲ್ರಿ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡ ಆಧಾರ್ ಕಚ್ಚಿ ಹೇಳು ದೊಡ್ಡವ ದೊಡ್ಡ ಇನ್ನೊಂದು ಮಾತು ಮಾತೇನ್ರಿ ನಿಮ್ಮ ದ್ರೌಪದಾಗ ಐದು ಮಂದಿ ಗಾಂಡ್ರಿದ್ರು ಇದ್ದ್ರು ಹೌದು ಅವರ ಅಟ ಸಾಲಿ ಲನಕಿಗೆ ಹೌದು ಆarne ದವನ ಮೇಲೆ ಯಾಕ ಮನಸು ಮಾಡಿದಾಳ ಕೇತೆ ಕೇಳ್ತಾರ ಅವರು ಆ ಕೇಳರು ಹುಚ್ಚ ಪೇಲಿ ನಿನ್ನ ಬಾಯೆ ತೋಯನ ಬಾಟ ಕಂಪನಿ ಅದನು ಏನೈತು ಅಲ್ಲಿ ಒಳಗಿಂದ ಪಕ್ಕ ಪೇಚ ತಿಳ್ದ್ರ ನನಗೆ ಮಾತಾಡು ಇರ್ಲಿಕ್ಕೆ ಇರ್ಲಿಕ ಹೋಗಬೇಡ ಆಕೇ ಅವನು ಮೇಲೆ ಮನಸ್ಸು ಮಾಡಿಲ್ಲ ಮನಸ್ಸು ಮನಸು ಮಾಡಿದ ಯಾವ ಪುರಾಣದೊಳಗೆ ಬರ್ದದ ಮನಸ್ಸು ಹೌದು ಬರೇ ಮಾಡಿದಕ್ಕೆ ಬರೆ ಒಂದು ಮಾತು ಅಂದಾಗ ಅಂದದಕಾಗಿ ಆಗಿದ ಏನೈತಿ ಒಬ್ಬ ಋಷಿ ಇದ್ದ ಇದ್ದ ಬರೇ ಒಂದು ನೀರಲ್ ಹಣ್ಣ ತಿಂದ ತಪ್ಪಾಗೈತಿದ್ದ ಅದು ಮೂರು ವರ್ಷ ಕೊಮ್ಮಿ ಆಗ್ತಿತ್ತು ನೀರಲ್ ಹಣ್ಣ ಈ ಪಾಂಡವ್ ಹೋಗಿ ನೀರಲ್ ಹಣ್ಣು ಹರಿದಿದ್ರು ಕೃಷ್ಣ ಓಡಿ ಬಂದ ಅಲ್ಲಿಗೆ ಕೃಷ್ಣಂದ ಅಂದ ಏನತ್ತ ಹುಚ್ಚದಿರಿ ಏನ್ರಿ ಈ ನೀರಲ್ ಹಣ್ಣ ಯಾಕೆ ಹರಿದಿರಿ ಇದನ್ನ ಒಬ್ಬ ಋಷಿ ಅದಾನ ಇದನ್ನ ಮೂರು ವರ್ಷಕ್ಕೆ ಇದನ್ನ ಒಂದ ಹಣ್ಣ ತಿಂದ ತಪ್ಪಾಗೈತನವ ಅವ ಬಾಂದಿ ಹಣ್ಣು ಹರಿದ್ರೆ ಅನ್ನೋದು ಗೊತ್ತಾದ್ರೆ ಶ್ರಾಪ್ ಕೊಡ್ತಾನು ಕೋಪಿಸ್ಟ್ರು ಅವಾಗ ಧರ್ಮರಾಜ್ ಏನ್ ಮಾಡ್ಬೇಕು ಕರ್ತ ನಿಮ್ ಮನಸ್ಸಿನೊಳಗ ಏನ್ರೀ ಅನ್ಕೊಂಡಿದ್ರಿ ಅಂದ್ರೆ ಮಾತು ಹೇಳಿ ಈ ನೀರಲ್ ಹಣ್ಣು ಹೋಗಿ ಹತ್ತೈತಿ ಅಂದ ಎಲ್ಲಾರು ತಮ್ಮ ಮನಸ್ಸಿನಾಗ ಏನೇನ್ ಅನ್ಕೊಂಡಿದ್ರಲ್ಲ ಕಷ್ಟ ಬಂದಾಗ ಇವ್ರಿಗೆ ಕಷ್ಟ ಬಂದಾಗ ಏನೇನ್ ಅನ್ಕೊಂಡಿದ್ರು ಅನಾಂಟ್ಲೆ ನೀರ ಹಣ್ಣು ಚೋಟಿ ಮ್ಯಾಲೆ ಅದ ತಮ್ಮ ಮನಸ್ಸಿನೊಳಗಿಂದ ಇದ್ದ ಬಳಕ ಯಾನ್ ಅನ್ಕೊಂಡಿದ್ರ ಕಷ್ಟ ಬಂದಾಗ ಅದನ್ನ ಹೇಳಿದಾಗ ಒಂದು ಚೋಟಿ ಮ್ಯಾಲ ಹೋಗ್ತಿತ್ತು ಅದಕ್ಕೊಂದು ಅಗದತ್ತು ಎಲ್ಲಾರು ಹೇಳ್ಕೊತ ಬಂದ್ರು ದ್ರೌಪದ ನಂಬರ್ ಬತ್ತು ಕೃಷ್ಣ ಕೇಳ್ತಾನೆ ತಂಗಿ ದ್ರೌಪದ ಹೌದು ನಿನಗೊ ಕಷ್ಟ ಬಂದಾಗ ನಿನ್ನ ಮನಸ್ಸಿನಾಗ ಏನ್ರೆ ಅಂದಿದ್ದೆ ಅಂದ್ರ ಅದನ್ನ ಹೇಳೆವ ಅಂತರು ಹೌದು ಹೌದು ಆವಾಗ ಹೇಳ್ತಾಳ ಏನಂತ ಏನಂತ ಹೇಳಿ ಹೇಳ್ತಾಳವಾ ಅಣ್ಣಾ ಕೃಷ್ಣ ಹೌದು ಐದು ಮಂದಿ ಗಂಡ್ರ ನನಗೆ ಕರೆ ಮಾಡೋದೇನ ಹೌದು ದುಷ್ಟ ದುಶ್ಯಾಸನ ಸಿರಿ ಶೆಡಿ ಇವಾಗ ಐದು ಮಂದಿ ಗಂಡ್ರಇದರ ಕರೆ ತೆಳಗೆ ಹಾಕಿ ಕೂತ್ರು ಹೌದು ನಕುಲ ಸಾದೇವಾ ಭೀಮ ಧರ್ಮ ಮೂರು ಲೋಕದ ಗಂಡ ಅರ್ಜುನ ಹೌದು ಹೌದು ಇವರೆಲ್ಲ ತೆಳಗೆ ಚಂಡಾಕಿ ಕೂತ್ರು ಇವ್ರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇದ್ದಂದ್ರೆ ಈ ದುಶ್ಯಾಸನ ಮಾರಿ ನೋಡ್ತಿದ್ದಲ್ಲ ಮಗ ಅಂತ ಹೇಳಿ ಒಂದು ಮಾತು ಅಂದ ನೆನ ಕಷ್ಟ ಬಂದಾಗ ಅಂದಳು ಅವರು ಅವಾಗ ನೀರಲ್ಲ ಅನ್ನ ಉರಪಾಟಿ ತುಂಬಾಯಿ ಕುಂಡ್ರಬೇಕಾಗ್ಯದ ಈ ಸದ್ಯ ಉರ್ಪಾಟಿ ಹೋಗಿ ಹೈತುಕೆ ನಾ ಅವ್ನ ಮ್ಯಾಲೆ ಮನಸ್ಸು ಮಾಡ್ಯಾಳನ ನನ್ನ ಮನ್ಕೊಲಕ್ಕೆ ಮನ್ಸುಕ್ ಕರ್ದಾಳ ಈ ಮಗನ ಮಾರಿ ನೋಡ್ತಿದ್ದ ಕೃಷ್ಣ ಇದ್ರ ಯಾವ ಕರ್ಣ ಮೈಟ್ ಎಲ್ಲ ಮಾಡಿ ಕರ್ಣ ಯಾರ ಮಗ ನಕುಲ ಸದೇವ ಭೀಮ ಧರ್ಮ ಅರ್ಜುನ ಇವ್ರು ಎಲ್ಲಾರ್ಕಿಂತ ದೊಡ್ಡ ಮಗ ಕರ್ಣ ಹೌದೌದು ಕುಂತಿ ಪುತ್ರ ಕರ್ಣ ಕಿವಿದಿಂದ ಜನ್ಮ ಹೌದು ಹೌದೌದು ಈ ಐದು ಮಂದಿ ಪಾಂಡವರು ಕುಂತಿ ಮಕ್ಕಳೇ ಹೌದು ಕರ್ಣನು ಕುಂತಿ ಮಗನ ಹೌದು ಇವ್ರೆಲ್ಲಾ ಅಣತಮಿ ಬಟ್ಟಿ ಹತ್ತಿರದ ಹೌದೌದು ಸುಮನಿನ ಗೊತ್ತಿಲ್ಲ ಬೇಡ ಸುಮ್ಮನೆ ಟೇಜ್ ಹಾಡ ಸುಮನ ಎದಕ್ಕೆ ಮಾಡ್ಲತ್ತಿದೀ ಪುರಾಣ ಪೋತ ಗೊತ್ತಿರದ ನಾ ಇಕಿನ ಅದನ್ನು ಮಾಡ್ತೇನೆ ರೀ ಇದನ್ನು ಆಧಾರ್ ಖಚ್ಚುವ ಆಧಾರ್ ಖಚ್ ಮತ್ತಿನ ರಾಮ ಭಾಳ ದೊಡ್ಡವ ಎದ್ರಾಗ ದೊಡ್ಡವ ಎದ್ರಾಗೆ ದೊಡ್ಡವ ಇನ್ನೊಂದು ಮಾತು ಹೇಳ್ಯಾನ್ ರೀ ಅವ ದೈವದವ್ರು ಶ್ಯಾನಿ ಅದ ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗ್ಯಾತ ನಾವು ಖ್ಯಾಲಿ ಹಾಡಿದ್ವಿ ಅವನ ಮಾತು ಹೇಳ್ದ ರೀ ಓಬಾಕಿ ಹೆಣ್ಮಗಳಿದ್ರು ರೀ ಹೌದು ಬಾಗಮನ ಗಾಂಡನ ಮೇಲೆ ಮನಸ್ಸು ಹೌದು ದತ್ತರಿಗೆ ಬಾಗಮನ ಗಾಂಡನ ಮೇಲೆ ಮನಸ್ಸು ಮಾಡಿದಳು ಏನು ಗಾಂಡನ ಮೇಲೆ ಮನಸ್ಸು ಮಾಡಿದಳು ಹೌದು ಇದು ಬೇಕಾಗ್ಯದ ನನಗ ಇಬ್ರು ಅತ್ತಂಗ್ಯಾರಿದ್ರು ಇದ್ರು ಬಸಮ್ಮ ಹೌದು ಈ ಸುದ್ದಿ ನಿನಗೆ ಗೊತ್ತಿಲ್ಲ ಗೊತ್ತಿಗೆ ಬಾಗಮ್ಮನ ಹೌದು ಬಾಗಮನ ಗಾಂಡನ ಮೇಲೆ ಕರು ತೊಗೊಂಡ ತಿಕ್ಕತ್ತೆನ ನಲಿಗೆ ಗಡ್ಡಿ ಏ ಹೇಳ್ ಹೇಳ್ ಎಮ್ಮಿಗೆ ಎಮ್ಮಿ ತಂದು ಆಕಳಿಗೆ ಜೋರಸಬೇಡ ಹೌದು ಶಾಸ್ತ್ರ ಬಲ್ಲವರದಾರಿ ಇಲ್ಲಿ ಹೌದು ಗಂಡನ ಮೇಲೆ ಅಕ್ಕೇಂಗೆ ಮಾಡ್ನ ಸ್ಮರ್ತರ್ ನಾಗಮ್ಮ ಉತ್ಚಪೇಲಿ होईದ ಮಾತಾ ತಿಳಿದ್ರೆ ಮಾತಾಡ ಹೌದು ಬಿಟ್ಟು ಬಿಟ್ಬೇಡ ಹೌದು ಹೌದು ನೋಡು 36 ಕೋಟಿ ದೇವತ್ಯರತನ ಹೇಳಿನಿ 36 ಕೋಟಿ ದೇವತ್ಯರತನ ಹೇಳಿರಿ ಹೌದು ನಿಮ್ಮ ಯಾವ ಪುರಾಣದೊಳಗೆ ಬರದತಿ ಏನು ಛತ್ತೀಸ್ ಕೋಟಿ ಖರೇನೋ ಏನು ತತ್ತೀಸ್ ಕೋಟಿ ಖರೇನೋದ ವಿಷಯ ಬಿಡುಗಡೆ ಮಾಡಿ ಡಪ್ಪ ಬಾರಿಸುದ ವಿಷಯ ಯಾವ್ದು ಐತಿ ಅದನ್ನ ಖರೀತಿ ಡಪ್ಪ ಬಾರಿಸಂಡ್ ಹಾಡವ್ರು ಗಂಡು ಹಾಡು ಜಾತಿ ಹುಟ್ಟಿದ್ರ ವಿಷಯ ಬಿಡುಗಡೆ ಮಾಡೇ ಮುಂದೆ ಡಪ್ಪ ಕಂಡ ಬೇಕ ಏನು ತತ್ತೀಸ್ ಕೋಟಿ ನೋ ಏನು ಛತ್ತೀಸ್ ಕೋಟಿ ನೋ ಛತ್ತೀಸ ಬೇರೆ ತೀಸ ಬೇರೆ ನಿನ್ನ ಬಾಯ ಬಂದ ಛತ್ತೀಸ್ ಬೆಂಕಿ ಹಂತ ಜಾಗದ ಇದು ಬಸವಣ್ಣಪ್ಪನ ಜಾತ್ರೆ ನಡೆದದ ಬೆಂಕಿ ಜಾಗ ಐತಿ ಸುಳ್ಳು ಮಾತಾಡಿಬೇಡ್ರಿ ಗಂಡ ಹಾಡೋರು ಛತ್ತೀಸ್ ಕೋಟಿ ಅಂದನಿ ನೀನು ಛತ್ತೀಸ್ ಕೋಟಿ ಅಂದಿ ಆದ್ ಕರಿನೋದ ಇಲ್ಲ ತಪ್ಪಿ ನಮ್ಮ ಬಾಯ್ಲೆ ಹೋಗೈತಿ ಮಸೀದಿನ ವಿದ್ಯಾಂಧ ಖರಿ ಐತಿ ಅನ್ರಿ ಸುಮ್ಮ ಬಿಟ್ಟು ಬಿಡತಾನ ಮತ್ತ ಛತ್ತೀಸ್ ಕೋಟಿನ ಖರಿ ಐತಿ ಅಂದಿ ತಿಣಿಕಿ ತಿ ನನ್ನ ಕೈಯಾಗ ಗಂಡ ಹಾಡೋಲ್ರಿ ಏ ಸುಮ್ನ ಎದಕ್ಕೆ ಮಾತಾಡ್ತಿ ಬಾಳ್ ಏನ ಮಾತಾಡ್ಬೇಕಾದ್ರು ಪುಸ್ತಕದೇನ ಯಾವ ಮಸ್ತಕದಾಗ ಇರ್ಬೇಕು ಹೌದೌದು ಈಸ್ ಬಂದವರಿಗೆ ಹೊಳಿ ಬಹಳ ಈಡಲ್ಲ ನೀವೊಂದ ಕುಣಚಾಗಿ ಇದ್ದಂಗ ಮಸೀದಿನ ವಿದ್ಯೆ ಅಂದ್ರ ಒಂದ ಬಾಮಿಯಾಗಿನ ಜರಿ ಇದ್ದಂಗ ಕುಣಚಿ ಒಮ್ಮೆ ಬಳಸ್ತಂದ್ರ ಮುಗಿದು ಹೋತು ಅದ್ರ ಕೆಲಸ ಇಲ್ಲ ಹೊಳಿ ಬರಿಯಾಗಂಗಿಲ್ಲ ಬಾವಿಯಾಗಿನ ಜರಿ ಹಂಗಲ್ಲ ಎಷ್ಟು ಬಳಸ್ತಿ ಬಳಸ್ತ ಮತ್ ಹೊತ್ ಹೊಲಾಕ ಬರಿಯಾಗಿ ನಿಂದ್ರಲಾಕಬೇಕು ನೀ ಎಲ್ಲಿದೋ ನನ್ನ ಕಾಲಾಗಿನ ಚಿಪ್ಪಾಡಿ ನನ್ನ ಕಾಲಾಗಿನ ಧೂಳಾಗು ಕಿಮ್ಮತ್ತಿಲ್ಲ ನಿಂದ ಹೌದು ಎದಕ್ಕೆ ಒದರ್ಲಾಕತ್ತಿದೀ ಯಾಕೆ ಆಕೆ ಬಂದೀಳ್ರಿ ಇನ್ನು ನಾ ಬಂದೇನ್ ರೀ ಹೌದ ನೀನು ಆಗಲಾಗ ಕತ್ತಿ ಬಿದ್ದದ ಮೊದಲ ಅದನ್ನ ನೋಡ್ಕೋ ಹೌದು ಮಂದಿ ಆಗಲ ನೋಡ ಹಿಂದಗಡೆ ತೆಗಿಯೋಕೆ ಭಾಳ ತಕ ನಾವ ನಿಂದ್ರೋದು ಬೇಡ ತಮ್ಮ ಅದಕ್ಕೆ ನಡಿಲಿ ಎಲ್ಲ ನಾನು ಮತ್ತೆ ಇನ್ನು ಆಯುಷ್ಯದ ಒಂದು ಕೇಳ್ಯಾರು ನೋಡಿ ಕೆಳ್ಯಾರು ಮನುಷ್ಯನ ಆಯುಷ್ಯ ಎಷ್ಟಿತ್ತು ಹೌದ ಮತ್ತು ಈ ಕಲಿಯುಕ ಬಂದು ಎಟ್ಟಾಗೈತಿ ಕ್ರತ ತ್ರೆತ ದ್ವಾಪಾರ ಕಲಿಯುಗ ಹೌದು ಪ್ರಶ್ನೆಗೆ ಉತ್ತರ ಕೇಳ್ತಾನೆ ಹೇಳ್ತಾನ ಕೇಳು ಬರ್ದಿಟ್ಗೋ ಅಲ್ಲೇ ಕೋಲಿದಾಗ ಒಳಗ ಹೌದು ಹೌದು ಮುಂದಿನ ಊರಾಗ್ರೆ ಹತ್ತತೆ ನನಗೆ ಹೇಳಿ ಅವಾಗ ಕ್ರತ ತ್ರೆತ ದ್ವಾಪಾರ ಕಲಿಯುಗ ಹೌದು ಬರೇ ಆಯುಷ್ಯಷ್ಟ ಕೇಳಿದಿ ಹೌದು ಹೌದು ಎಟ್ಟು ಮಳ ಮನ್ಷ್ಯಂದ ಶರೀರ ಇತ್ತು ಅದನ್ನ ಕೇಳ ಕೇಳು ಕ್ರತ ಯಾವ ಯುಗದಾಗ ಹೌದು ಇಪ್ಪತ್ತೆಂಟು ಮಳ ಶರೀರಿತ್ತು ಮನ್ಷಂದು ಒಂದು ಲಕ್ಷ ವರ್ಷ ಆಯುಷ್ಯ ಇತ್ತು ಹೌದು ಎಷ್ಟ ಒಂದು ಲಕ್ಷ ವರ್ಷ ಹೌದು ಹೌದು ತಮ್ಮ ತ್ರ ಬತ್ತು ಹದಿನಾಲ್ಕು ಮಳ ಶರೀರ ಉಳಿತು ಅರ್ಧ ಕಮ್ಮಿ ಆಯ್ತು ಇಪ್ಪತ್ತೆಂಟರೊಳಗಿಂದ ಹದಿನಾಲ್ಕು ಉಳಿತು ಹದಿನಾಲ್ಕು ಮಳ ಶರೀರ ಉಳಿತು ಆಯುಷ್ಯ ಎಷ್ಟು ಉಳಿತು ಉಳಿತು ಲಕ್ಷದೊಳಗ ಒಂದು ಜೀರೋ ತೆಗೆದ್ರೆ ಹತ್ತು ಸಾವಿರ ವರ್ಷ ಆಯುಷ್ ಉಳಿತು ಹೌದು ಹತ್ತು ಸಾವಿರ ವರ್ಷ ಎದಕ ತ್ರಯುಗದ ಬಂದಾಗ ಹೌದು ಏನೋ ದ್ವಾಪಾರಕ್ಕೆ ಬಂತು ಹದಿನಾಲ್ಕರೊಳಗ ಅರ್ಧ ಕಮ್ಮಿ ಆಯ್ತು ಏಳು ಮಳ ಶರೀರ ಉಳಿತು ಹೌದು ಅಲ್ಲಿ ಎಷ್ಟು ಗೊತ್ತು ಆಯುಷ್ಯ ತಮ್ಮ ಏನಾಗೈತಿ ಹತ್ತು ಸಾವಿರ ವರ್ಷ ಆಯುಷ್ಯಲ್ಲಿತ್ತು ಆಯುಷ್ಯಾಲೆ ದ್ವಾಪಾರದಾಗ ಬಂದ ಮುಂದಿನ ಒಂದು ಜೀರೋ ತೆಗೆದ್ರು ಒಂದು ಸಾವಿರ ವರ್ಷ ಆಯುಷ್ಯ ಉಳಿತು ಈ ಕಲಿಯುಕ್ ಬತ್ತು ಏಳು ಒಳಗ ಎಟ್ಟು ಉಳಿತು ಮೂರುವರಿ ಮಳ ಶರೀರ ಐತಿ ಸದ್ದ ಮನುಷ್ಯ ಅಂದ ಮಳ ಶರೀರ ಉಳಿತು ಸಾವಿರ ಒಳಗಿಂದ ಒಂದು ಜೀರೋ ತೆಗೆದ್ರು ನೂರು ವರ್ಷ ಆಯುಷ್ಯ ಉಳಿತು ನೀ ಕೇಳಿರುವಂತ ಪ್ರಶ್ನೆ ಉತ್ತರ ನಮ್ಮ ಮನೆಯಗ ದನ ಕೈ ಹುಡುಗರು ಹೇಳ್ತව ನಮ್ಮ ಊರಾಗ ಹೌದು ಹುಚ್ಚ ಪ್ಯಾಲಿ ಎಲ್ಲಿದು ತಂದ ಗಂಟಾ ಕಿರುತ್ತೆ ನಾನು ಆಗನ ಸುರದಾಗ ನಿನ್ನ ಇದೇನ ದೊಡದಗದು ಹೌದು ಎಮ್ಮಿ ಕೈ ಹುಡುಗರು ಹೇಳ್ತವ ಇದನ್ನೆಲ್ಲ ಹೌದು ಹೌದು ಇದನ ಬಿಟ್ಟೈನ ರಾಮ ದೊಡ್ಡ ಮಂದಿ ಹೌದು ಹೇಳರು ಈಗ ನೋಡು ಮನುಷ್ಯನ ಆಯುಷ್ಯ ಅವನ ಅವನು શરીರಿಟ್ಟು ಮಳೈತ ತನ ಹೇಳೇನಿ ಹೌದು ಕೃತ ತೃತ દ્વાಪರ್ ಕಲಿಯುಗ ಹೌದು ನಾಲ್ಕು ಯುಗ ಅದಾವ ಹೌದು ಹೌದು ಯುಗದ ಆಯುಷ್ಯ ನೀ ಹೇಳ cotisation ಹೌದು ಮನುಷ್ಯನ ಆಯುಷ್ಯ ಹೇಳಿನಿ ಅವನಿಗೆ ಎಟ್ಟು ಮಳ ಸರಿತ ಹೇಳಿ ಒಂದು ಕೇಳಿದ್ದು ಎರಡು ಪ್ರಶ್ನೆ ಬಿಡುಗಡೆ ಮಾಡೀನಿ ಕಲಿಯುಗದ ಎಟ್ಟು ಆಯುಷ್ಯ ಇತ್ತು ದ್ವಾಪಾರದ ಎಟ್ಟಿತ್ತು ಕ್ರತಾ ಕ್ರತಾ ಈ ಯುಗದ ಆಯುಷ್ಯ ಎಟ್ಟಿತ್ತು ಟೋಕ್ ವಿಷಯ ಅದು ಹೆಂಗ ನನಗ ಆಗಂಗಿಲ್ಲ ಮೂರು ಸಲ ಮುಕ್ಳಿ ಹೇಳಿ ನಾ ಹೇಳ್ತನ ಸೊಲಕಾಲಕಮಲಕ ಮಾಡಕ ಹೋಗಬೇಡ ತಮ ಹೌದು ನೀ ಏನು ಕೇಳಿದ ಅದನ್ನ ಹೇಳಕುತ್ತ ಬಂದೆ ನಿ ಇನ್ನು ರಾಮ ದೊಡ್ಡವ ಹೌದು ಯದರಾಗ ದೊಡ್ಡವ ಬರೇ ಒಂದು ಅರಿವಿ ತೊಳೆ ಆಗಸನ ಮಾತು ಕೇಳಿ ಮಾಡ್ಕೊಂಡು ಹೆಣ್ಣು ತಿನ್ ಬಿಟ್ಟಿತು ಇದು ಹೊರಲಿ ಹೌದು ಇದು ಕಣ್ದಾಳಲ್ಲ ರಾಮ ಮಾ ಇದು ಹೆಂಗ್ ದೊಡ್ಡದಾಗ್ತದ ಮೆನ್ಸಿನ ಕೈಯೆ 8 ಸಲ ಹೇಳಿ ನಿನಗೇನೋ ಇನ್ನು ನಿನಕ ಒಂದ ಸಲ ಹೇಳಿ ಇಲ್ಲ ಬೌಸೇನಿ ಇದ್ದಿದಿಲ್ಲ ನಾವಕಣ ಅವೇನೇ ಹೇಳೋ ತಳ್ತಾನೇ ಏನ್ ತಂಗಿದ ಅವ್ ಮೆಣಸಿನಕಾಯ್ದು ಅನಕ ಅದು ಹೇಳಿ ಬಿಟ್ಟನ ಅದನ್ನ ಬ್ಯಾಡಿಗೆ ಮೆಣಸಿನಕಾಯಿ ಆಗಲಿ ಲವಂಗ ಮೆಣಸಿನಕಾಯಿ ಆಗಲಿ ಇವೆಲ್ಲ ಬ್ಯಾಡಿಗಿನ ಬೆಳಿಲಿ ಲವಂಗ ಬೆಳಿಲಿ ಇವೆಲ್ಲ ಮೆಣಸಿನಕಾಯಿ ಬೆಳಿಬೇಕಾದ್ರೆ ನಾನು ಭೂಮಿಯಾಗ ಬೆಳೀತದ ನನ್ನ ಭೂಮಿ ಇದ್ದಾಗ ನಾ ಬೀಜ್ ಮಾ ಭೂಮಿನ ಇರ್ಲಿಕ್ಕೇನು ಟೋಪಿಗೆ ಬಿತ್ಕೋತೀರಿ ಮೂರು ಮಂದಿ ನಾಟ ನೋಡುನು ಅದ ನಾನು ಜೋಡ್ ಗಡಿ ನೀ ಆಗಂಗಿಲ್ಲ ಹೌದು ಸುಮ್ ಅದೇನತ್ತಾರಲ್ಲ ಹೇಳ್ರಿ ಸುಮ್ ಶೇಂಗಾ ತಿಂದು ನಾಯಿ ಗತ್ಲೆ ಹೋದ್ರ ಬೇಡ ನಿನ್ ಎಟ್ಟು ತಿಳಿತದಟ್ಟು ಹೋದ್ರು ಹೌದು ಮೊದಲ ಅದೇನು ಮಾತು ಪರ್ಕ ಬಿದ್ದತಿರೇ ಹೌದೌದು ಅದನ್ನ ಬಂದ್ ಬಿಡುಗಡೆ ಮಾಡ ಅಂದ್ರ ಗಂಡ ಹಾಡವ ಹೌದು ಸುಮ್ ಗಂಡ ಹಾಡೋದ್ ಬಿಟ್ಟು ಕೈಯಾಗ ಒಂದ್ ಟಪಾರಿ ಕಿಡ್ಕೊಂಡು ಬಿಕ್ಕಿ ಬೇಡಿತಿ ನೋಗ್ರಿ ಕಿಮ್ಮತ್ತ ಬರ್ತದ ಸುಳ್ಳು ಹೇಳಿ ಹಾಡಿಕೆ ಮಾಡ್ರ ಸಂಸಾರಕ್ಕೆ ಹೋಗಂಗಿಲ್ಲ ರೊಕ್ಕ ಹೌದೌದು ಸುಡುಗಾಡಕ್ ಹೋಗ್ಬೇಕಾಗ್ತದ ಸಣ್ಣದೊಂದು ಖ್ಯಾಲಿ ಅಂದ್ ಕೊಟ್ಟು ಬಿಡ